Sankshipta Shri Shivapurana Shri Shatarudra ಸಂಹಿತೆ. ಶಿವನ ಪಿಪ್ಪಲಾದ ಅವತಾರ ಪ್ರಸಂಗದಲ್ಲಿ ದೇವತೆಗಳು ದಧೀಚಿ ಮುನಿಯಲ್ಲಿ ಅಸ್ಥಿಗಳನ್ನು ಬೇಡುವುದು, ದಧೀಚಿಯ ಶರೀರತ್ಯಾಗ, ವಜ್ರ ನಿರ್ಮಾಣ ಹಾಗೂ ಅದರಿಂದ ವೃತ್ರಾಸುರನ ವಧೆ, ಸುರ್ವಚೆಯು ದೇವತೆಗಳಿಗೆ ಶಾಪ ಕೊಡುವುದು, ಪಿಪ್ಪಲಾದನ ಜನ್ಮ ಮತ್ತು ಅವನ ವಿಸ್ತೃತ ವೃತ್ತಾಂತ. ಅನಂತರ ಮಹೇಶಾವತಾರ ಹಾಗೂ ವೃಷೇಶಾವತಾರಗಳ ಚರಿತ್ರೆಯನ್ನು ತಿಳಿಸಿ ನಂದೀಶ್ವರನು ಹೇಳಿದನು, ಮಹಾಬುದ್ಧಿವಂತರಾದ ಸನತ್ಕುಮಾರರೇ, ಈಗ ನೀನು ಅತ್ಯಂತ ಆಹ್ಲಾದದಿಂದ ಮಹೇಶ್ವರನ ಪಿಪ್ಪಲಾದ ಎಂಬ ಪರಮೋತ್ಕೃಷ್ಟ ಅವತಾರದ ವರ್ಣನೆಯನ್ನು ಶ್ರವಣಿಸು. ಈ ಉತ್ತಮ ಆಖ್ಯಾನವು ಭಕ್ತಿಯನ್ನು ವೃದ್ಧಿಪಡಿಸುವುದಾಗಿದೆ. ಮುನೀಶ್ವರ, ಒಮ್ಮೆ ದೈತ್ಯರು ವೃತ್ರಾಸುರನ ಸಹಾಯದಿಂದ ಇಂದ್ರಾದಿ ಸಮಸ್ತ ದೇವತೆಗಳನ್ನು ಪರಾಜಿತಗೊಳಿಸಿದರು. ಆಗ ಎಲ್ಲ ದೇವತೆಗಳು ದಧೀಚಿಯ ಆಶ್ರಮದಲ್ಲಿ ತಮ್ಮ ತಮ್ಮ ಅಸ್ತ್ರಗಳನ್ನು ಎಸೆದು ತತ್ಕ್ಷಣ ಸೋಲನ್ನು ಒಪ್ಪಿಕೊಂಡರು. ಅನಂತರ ಸೋತು ಹೋದ ಇಂದ್ರ ಸಹಿತ ದೇವತೆಗಳೆಲ್ಲರೂ ಹಾಗೂ ದೇವರ್ಷಿಯು ಶೀಘ್ರವಾಗಿ ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲಿ ಬ್ರಹ್ಮದೇವರಲ್ಲಿ ತಮ್ಮ ದುಃಖವನ್ನು ತೋಡಿಕೊಂಡರು. ದೇವತೆಗಳ ಆ ಮಾತನ್ನು ಕೇಳಿ ಲೋಕಪಿತಾಮಹ ಬ್ರಹ್ಮನು ಎಲ್ಲ ರಹಸ್ಯವನ್ನು ಯಥಾರ್ಥವಾಗಿ ಪ್ರಕಟಿಸಿದನು. ಇದೆಲ್ಲವೂ ತ್ವಷ್ಟಾನ ಕಾರ್ಯವಾಗಿದೆ. ತ್ವಷ್ಟಾನನೇ ನಿಮ್ಮನ್ನು ವಧಿಸಲಿಕ್ಕಾಗಿ ತಪಸ್ಸಿನ ಮೂಲಕ ಈ ಮಹಾತೇಜಸ್ವಿ ವೃತ್ರಾಸುರನನ್ನು ಉತ್ಪನ್ನ ಮಾಡಿರುವನು. ಈ ದೈತ್ಯನು ಮಹಾ ಆತ್ಮಬಲದಿಂದ ಸಂಪನ್ನನು ಮತ್ತು ಸಮಸ್ತ ದೈತ್ಯರ ಅಧಿಪತಿಯಾಗಿರುವನು. ಆದ್ದರಿಂದ ಇವನ ವಧೆಯಾಗುವಂತಹ ಪ್ರಯತ್ನವನ್ನು ಮಾಡಿರಿ. ಬುದ್ಧಿವಂತನಾದ ದೇವೇಂದ್ರನೇ, ನಾನು ಧರ್ಮದ ಕಾರಣದಿಂದ ಈ ವಿಷಯದಲ್ಲಿ ಒಂದು ಉಪಾಯವನ್ನು ಸೂಚಿಸುತ್ತೇನೆ, ಕೇಳಿರಿ. ದಧೀಚಿ ಎಂಬ ಮಹಾಮುನಿಯು ತಪಸ್ವಿ ಮತ್ತು ಜಿತೇಂದ್ರಿಯನಾಗಿರುವನು. ಅವರು ಹಿಂದೆ ಶಿವನನ್ನು ಆರಾಧಿಸಿ ವಜ್ರದ ಹಾಗೆ ಅಸ್ಥಿಗಳಾಗುವಂತೆ ವರವನ್ನು ಪಡೆದಿದ್ದರು. ಆದ್ದರಿಂದ ನೀವು ಅವರಲ್ಲಿ ಅವರ ಅಸ್ಥಿಗಳನ್ನು ಬೇಡಿರಿ, ಅವರು ಅವಶ್ಯವಾಗಿ ಕೊಡುವರು. ಮತ್ತೆ ಆ ಅಸ್ಥಿಗಳಿಂದ ವಜ್ರದಂಡವನ್ನು ನಿರ್ಮಿಸಿರಿ. ನೀವು ನಿಶ್ಚಯವಾಗಿ ಅದರಿಂದ ವೃತ್ರಾಸುರನನ್ನು ಕೊಲ್ಲಬಲ್ಲಿರಿ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಬ್ರಹ್ಮದೇವರ ಮಾತನ್ನು ಕೇಳಿ ಇಂದ್ರನು ದೇವಗುರು ಬೃಹಸ್ಪತಿಯರನ್ನು ಹಾಗೂ ದೇವತೆಗಳೊಂದಿಗೆ ದಧೀಚಿಯ ಉತ್ತಮ ಆಶ್ರಮಕ್ಕೆ ಬಂದರು. ಅಲ್ಲಿ ಇಂದ್ರನು ಸುವರ್ಚಾಸಹಿತ ದಧೀಚಿ ಮುನಿಯ ದರ್ಶನ ಮಾಡಿ ಆದರದಿಂದ ಕೈಜೋಡಿಸಿಕೊಂಡು ಅವರಿಗೆ ನಮಸ್ಕರಿಸಿದರು. ಮತ್ತೆ ದೇವಗುರು ಬೃಹಸ್ಪತಿ ಹಾಗೂ ಇತರ ದೇವತೆಗಳೂ ಕೂಡ ನಮ್ರತೆಯಿಂದ ಅವರಿಗೆ ತಲೆಬಾಗಿದರು. ವಿದ್ವಾಂಸರಲ್ಲಿ ಶ್ರೇಷ್ಠರಾದ ದಧೀಚಿ ಮುನಿಗಳು ಕೂಡಲೇ ಅವರ ಅಭಿಪ್ರಾಯವನ್ನು ಅರಿತುಕೊಂಡರು. ಆಗ ಅವರು ತಮ್ಮ ಪತ್ನಿ ಸವರ್ಚೆಯನ್ನು ತಮ್ಮ ಆಶ್ರಮದಿಂದ ಬೇರೆಡೆಗೆ ಕಳಿಸಿದರು. ಅನಂತರ ದೇವತೆಗಳ ಸಹಿತ ಸ್ವಾರ್ಥ ಸಾಧನೆಯಲ್ಲಿ ಬಹಳ ದಕ್ಷನಾದ ಇಂದ್ರನು ಅರ್ಥಶಾಸ್ತ್ರವನ್ನು ಆಶ್ರಯಿಸಿ ಮುನಿವರ್ಯರಲ್ಲಿ ಇಂತೆಂದನು. ಇಂದ್ರನು ಹೇಳಿದನು, ಮುನಿಯೇ, ನೀವು ಮಹಾಶಿವಭಕ್ತರು, ದಾನಿಗಳು, ಶರಣಾಗತ ರಕ್ಷಕರೂ ಆಗಿರುವಿ. ಅದಕ್ಕಾಗಿ ನಾವೆಲ್ಲ ದೇವತೆಗಳು ಮತ್ತು ಮಹರ್ಷಿಗಳು ತ್ವಷ್ಟಾನ ಮೂಲಕ ಅಪಮಾನಿತರಾದ ಕಾರಣ ನಿಮಗೆ ಶರಣಾಗಿದ್ದೇವೆ. ವಿಪ್ರವರರೇ, ನೀವು ನಿಮ್ಮ ವಜ್ರಮಯ ಅಸ್ಥಿಗಳನ್ನು ನಮಗೆ ಪ್ರದಾನ ಮಾಡಿರಿ. ಏಕೆಂದರೆ ನಿಮ್ಮ ಅಸ್ಥಿಗಳಿಂದ ವಜ್ರಾಯುಧವನ್ನು ನಿರ್ಮಿಸಿಕೊಂಡು ನಾನು ಆ ದೇವದ್ರೋಹಿಯನ್ನು ವಧಿಸುವೆನು. ಇಂದ್ರನು ಈ ಮಾತನ್ನು ಹೇಳಿದಾಗ ಪರೋಪಕಾರ ಪರಾಯಣ ದಧೀಚಿ ಮುನಿಯು ತನ್ನ ಸ್ವಾಮಿಯಾದ ಶಿವನನ್ನು ಧ್ಯಾನಿಸಿ ತನ್ನ ಶರೀರವನ್ನು ತ್ಯಜಿಸಿದರು. ಅವರ ಸಮಸ್ತ ಬಂಧನಗಳು ನಾಶವಾಗಿ ಹೋಗಿದ್ದವು. ಆದ್ದರಿಂದ ಅವರು ಕೂಡಲೇ ಬ್ರಹ್ಮಲೋಕಕ್ಕೆ ಹೊರಟು ಹೋದರು. ಆಗ ಅಲ್ಲಿ ಪುಷ್ಪವೃಷ್ಟಿಯಾಯಿತು. ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಅನಂತರ ಇಂದ್ರನು ಶೀಘ್ರವಾಗಿ ಸುರಭಿ ಗೋವನ್ನು ಕರೆಸಿ ಆ ಶರೀರವನ್ನು ನೆಕ್ಕಿಸಿದನು ಮತ್ತು ಆ ಅಸ್ಥಿಗಳಿಂದ ಅಸ್ತ್ರವನ್ನು ನಿರ್ಮಾಣ ಮಾಡಲು ವಿಶ್ವಕರ್ಮನಿಗೆ ಆದೇಶಿಸಿದನು. ಆಗ ಇಂದ್ರನ ಅಪ್ಪಣೆಯನ್ನು ಪಡೆದು ವಿಶ್ವಕರ್ಮನು ಶಿವನ ತೇಜದಿಂದ ಸುದೃಢವಾದ ಮುನಿಯ ವಜ್ರಮಯ ಅಸ್ಥಿಗಳಿಂದ ಸಮಸ್ತ ಅಸ್ತ್ರಗಳನ್ನು ಕಲ್ಪಿಸಿದನು. ಅದರ ಬೆನ್ನೆಲುಬಿನಿಂದ ವಜ್ರ ಮತ್ತು ಬ್ರಹ್ಮಶಿರ ಎಂಬ ಬಾಣವನ್ನು ನಿರ್ಮಿಸಿದನು ಹಾಗೂ ಇತರ ಅಸ್ಥಿಗಳಿಂದ ಅನೇಕ ಅಸ್ತ್ರಗಳನ್ನು ನಿರ್ಮಿಸಿದನು. ಆಗ ಶಿವನ ತೇಜದಿಂದ ಉತ್ಕರ್ಷ ಪಡೆದ ಇಂದ್ರನು ಆ ವಜ್ರವನ್ನು ಎತ್ತಿಕೊಂಡು ರುದ್ರನು ಯಮನ ಮೇಲೆ ಆಕ್ರಮಿಸಿದಂತೆ ಕ್ರೋಧದಿಂದ ವೃತ್ರಾಸುರನ ಮೇಲೆ ಆಕ್ರಮಣ ಮಾಡಿದನು. ಮತ್ತೆ ಕವಚಾದಿಗಳಿಂದ ಚೆನ್ನಾಗಿ ಸುರಕ್ಷಿತನಾದ ಇಂದ್ರನು ಪರಾಕ್ರಮವನ್ನು ಪ್ರಕಟಿಸುತ್ತಾ ಆ ವಜ್ರದಿಂದ ಪರ್ವತ ಶಿಖರದಂತಿರುವ ವೃತ್ರಾಸುರನ ತಲೆಯನ್ನು ಕಡಿದು ಉರುಳಿಸಿದನು. ಅಯ್ಯ, ಆಗ ಸ್ವರ್ಗವಾಸಿಗಳು ವಿಜಯೋತ್ಸವವನ್ನು ಆಚರಿಸಿದರು. ಇಂದ್ರನ ಮೇಲೆ ಪುಷ್ಪವೃಷ್ಟಿಯಾಯಿತು. ಎಲ್ಲ ದೇವತೆಗಳು ಅವನನ್ನು ಸ್ತುತಿಸತೊಡಗಿದರು. ಆನಂತರ ಮಹಾ ಆತ್ಮಬಲದಿಂದ ಸಂಪನ್ನ ದಧೀಚಿ ಮುನಿಯ ಪತಿವ್ರತ ಪತ್ನಿ ಸುವರ್ಚೆಯು ಮರಳಿ ಆಶ್ರಮಕ್ಕೆ ಬಂದಾಗ ಅಲ್ಲಿ ದೇವತೆಗಳಿಗಾಗಿ ಪತಿಯು ಸತ್ತಿರುವುದನ್ನು ತಿಳಿದು ಆಕೆಯು ದೇವತೆಗಳಿಗೆ ಶಾಪವನ್ನು ಕೊಡುತ್ತಾ ಇಂತೆಂದಳು. ಸುವರ್ಚ ಹೇಳಿದಳು, ಅಯ್ಯೋ, ಇಂದ್ರ ಸಹಿತ ಎಲ್ಲ ದೇವತೆಗಳು ಬಹಳ ದುಷ್ಟರಾಗಿದ್ದಾರೆ. ತಮ್ಮ ಕಾರ್ಯ ಸಿದ್ಧಿಗೊಳಿಸುವುದರಲ್ಲಿ ನಿಪುಣರು, ಮೂರ್ಖರು, ಲೋಭಿಗಳೂ ಆಗಿದ್ದಾರೆ. ಅದಕ್ಕಾಗಿ ಅವರೆಲ್ಲರೂ ಇಂದಿನಿಂದ ನನ್ನ ಶಾಪದಿಂದ ಪಶುಗಳಾಗಲಿ. ಪತಿವ್ರತ ಪತ್ನಿ ಸುವರ್ಚೆಯು ಇಂದ್ರಾದಿ ಸಮಸ್ತ ದೇವತೆಗಳಿಗೆ ಶಾಪವನ್ನು ಕೊಟ್ಟಳು. ಅನಂತರ ಆ ಪತಿವ್ರತೆಯು ಪತಿಲೋಕಕ್ಕೆ ಹೋಗಲು ಯೋಚಿಸಿದಳು. ಮತ್ತೆ ಆ ಮನಸ್ವಿನಿ ಸುವರ್ಚೆಯು ಪವಿತ್ರ ಕಟ್ಟಿಗೆಗಳಿಂದ ಒಂದು ಚಿತೆಯನ್ನು ಸಿದ್ಧಗೊಳಿಸಿದಳು. ಆಗ ಶಂಕರನ ಪ್ರೇರಣೆಯಿಂದ ಸುಖದಾಯಕವಾದ ಆಕಾಶವಾಣಿಯಾಯಿತು. ಅದು ಮುನಿಪತ್ನಿ ಸುವರ್ಚೆಗೆ ಆಶ್ವಾಸನೆಯನ್ನು ನೀಡುತ್ತಾ ನುಡಿಯಿತು. ಆಕಾಶವಾಣಿಯು ಇಂತೆಂದಿತು, ಪ್ರಾಜ್ಞೆ, ಇಂಥ ಸಾಹಸವನ್ನು ಮಾಡಬೇಡ.
ನನ್ನ ಮಾತನ್ನು ಕೇಳು ದೇವಿ, ನಿನ್ನ ಉದರದಲ್ಲಿ ಮುನಿಯ ತೇಜ ನೆಲೆಸಿದೆ. ನೀನು ಅದನ್ನು ಪ್ರಯತ್ನಪೂರ್ವಕ ಉತ್ಪನ್ನ ಮಾಡು, ಮತ್ತೆ ನಿನ್ನಿಚ್ಛೆ ಇದ್ದಂತೆ ಮಾಡು. ಏಕೆಂದರೆ ಗರ್ಭವತಿ ಸ್ತ್ರೀಯು ಸತಿ ಹೋಗಬಾರದೆಂಬ ಶಾಸ್ತ್ರದ ಆದೇಶವಿದೆ. ನಂದೀಶ್ವರನು ಹೇಳುತ್ತಾನೆ, ಮುನೀಶ್ವರರೇ, ಹೀಗೆ ಹೇಳಿ ಆ ಆಕಾಶವಾಣಿಯು ಸುಮ್ಮನಾಯಿತು. ಇದನ್ನು ಕೇಳಿ ಆ ಮುನಿಪತ್ನಿಯು ಕ್ಷಣಕಾಲ ವಿಸ್ಮಯಗೊಂಡಳು. ಆದರೂ ಆ ಸತಿ ಸಾಧ್ವಿ ಸುವರ್ಚೆಗೆ ಪತಿ ಲೋಕದ ಪ್ರಾಪ್ತಿಯೇ ಇಷ್ಟವಾಗಿತ್ತು. ಆದ್ದರಿಂದ ಆಕೆಯು ಕುಳಿತುಕೊಂಡು ಕಲ್ಲಿನಿಂದ ತನ್ನ ಉದರವನ್ನು ವಿದೀರ್ಣಗೊಳಿಸಿಕೊಂಡಳು. ಆಗ ಅವಳ ಉದರದಿಂದ ದಧೀಚಿಯ ಆ ಗರ್ಭವು ಹೊರಗೆ ಬಂತು. ಅದರ ಶರೀರವು ಪರಮದಿವ್ಯ ಹಾಗೂ ಪ್ರಕಾಶಮಾನವಾಗಿತ್ತು. ಅದು ತನ್ನ ಪ್ರಭೆಯಿಂದ ದಶ ದಿಕ್ಕುಗಳನ್ನು ಬೆಳಗುತ್ತಿದ್ದನು. ಅಯ್ಯ, ದಧೀಚಿಯ ಉತ್ತಮ ತೇಜದಿಂದ ಪ್ರಾದುರ್ಭವಿಸಿದ ಆ ಗರ್ಭವು ಲೀಲೆ ಮಾಡುವುದರಲ್ಲಿ ಸಮರ್ಥನಾದ ಸಾಕ್ಷಾತ್ ರುದ್ರನ ಅವತಾರವಾಗಿತ್ತು. ಮುನಿಪ್ರಿಯೆ ಸುವರ್ಚೆಯು ದಿವ್ಯ ರೂಪಧಾರಿ ತನ್ನ ಆ ಪುತ್ರನನ್ನು ನೋಡಿ ಇದು ರುದ್ರನ ಅವತಾರವೇ ಆಗಿದೆ ಎಂದು ಮನಸ್ಸಿನಲ್ಲಿ ತಿಳಿದುಕೊಂಡಳು. ಮತ್ತೆ ಆ ಮಹಾಸಾಧ್ವಿಯು ಪರಮಾನಂದ ಮಗ್ನರಾಗಿ ಶೀಘ್ರವಾಗಿ ಅವನಿಗೆ ನಮಸ್ಕರಿಸಿ ಸ್ತುತಿಸತೊಡಗಿದಳು. ಮುನೀಶ್ವರನೇ, ಆಕೆಯು ಆ ಸ್ವರೂಪವನ್ನು ಹೃದಯದಲ್ಲಿ ಧರಿಸಿಕೊಂಡಳು. ಅನಂತರ ಪತಿಲೋಕದ ಕಾಮನೆಯುಳ್ಳ ವಿಮಲೇಕ್ಷಣೆ ತಾಯಿ ಸುವರ್ಚೆಯು ಮುಗುಳ್ನಕ್ಕು ತನ್ನ ಆ ಪುತ್ರನಲ್ಲಿ ಪರಮ ಸ್ನೇಹದಿಂದ ಇಂತೆಂದಳು. ಸುವರ್ಚೆಯು ಹೇಳಿದಳು, ಅಪ್ಪ ಪರಮೇಶನೇ, ನೀನು ಈ ಅಶ್ವತ್ಥ ವೃಕ್ಷದ ಬಳಿಯಲ್ಲಿ ಚಿರಕಾಲದವರೆಗೆ ನೆಲೆಸಿರು. ಮಹಾನುಭಾವನೇ, ನೀನು ಸಮಸ್ತ ಪ್ರಾಣಿಗಳಿಗೆ ಸುಖದಾತನಾಗು. ಹಾಗೂ ಈಗ ನಾನು ಪ್ರೇಮದಿಂದ ಪತಿಲೋಕಕ್ಕೆ ಹೋಗಲು ಅಪ್ಪಣೆಯನ್ನು ಕೊಡು. ಅಲ್ಲಿ ಪತಿಯೊಂದಿಗೆ ಇರುತ್ತಾ ನಾನು ರುದ್ರರೂಪಧಾರಿ ನಿನ್ನನ್ನು ಧ್ಯಾನಿಸುತ್ತಾ ಇರುವೆನು. ನಂದೀಶ್ವರನು ಹೇಳಿದನು, ಮುನಿಯೇ, ಸಾಧ್ವಿ ಸುವರ್ಚೆಯು ತನ್ನ ಪುತ್ರನಲ್ಲಿ ಹೀಗೆ ಹೇಳಿ ಪರಮ ಸಮಾಧಿಯ ಮೂಲಕ ಪತಿಯನ್ನೇ ಅನುಗಮನ ಮಾಡಿದಳು. ಮುನಿವರ್ಯ, ಹೀಗೆ ದಧೀಚಿ ಪತ್ನಿ ಸುವರ್ಚೆಯು ಶಿವಲೋಕಕ್ಕೆ ಹೋಗಿ ತನ್ನ ಪತಿಯನ್ನು ಸೇರಿ ಆನಂದದಿಂದ ಶಂಕರನನ್ನು ಸೇವಿಸುತ್ತಾ ಇದ್ದಳು. ಅಯ್ಯ, ಇಷ್ಟರಲ್ಲಿ ಹರ್ಷಗೊಂಡ ಇಂದ್ರ ಸಹಿತ ಸಮಸ್ತ ದೇವತೆಗಳು ಮುನಿಗಳೊಂದಿಗೆ ಆಮಂತ್ರಿತರಾದವರಂತೆ ಶೀಘ್ರವಾಗಿ ಅಲ್ಲಿಗೆ ಬಂದು ತಲುಪಿದರು. ಆಗ ಪ್ರಸನ್ನ ಚಿತ್ತರಾದ ಬ್ರಹ್ಮದೇವರು ಆ ಬಾಲಕನಿಗೆ ಪಿಪ್ಪಲಾದ ಎಂದು ನಾಮಕರಣ ಮಾಡಿದರು. ಮತ್ತೆ ಎಲ್ಲ ದೇವತೆಗಳು ಮಹೋತ್ಸವವನ್ನು ಆಚರಿಸಿ ತಮ್ಮ ತಮ್ಮ ಧಾಮಗಳಿಗೆ ತೆರಳಿದರು. ಅನಂತರ ಮಹಾನ್ ಐಶ್ವರ್ಯಶಾಲಿ ರುದ್ರಾವತಾರಿ ಪಿಪ್ಪಲಾದನು ಅದೇ ಅಶ್ವತ್ಥದ ಕೆಳಗೆ ಜನರ ಹಿತದ ಕಾಮನೆಯಿಂದ ಚಿರಕಾಲದವರೆಗೆ ತಪಸ್ಸಿನಲ್ಲಿ ಪ್ರವೃತ್ತನಾದನು. ಲೋಕಚಾರವನ್ನು ಅನುಸರಿಸುತ್ತಾ ಪಿಪ್ಪಲಾದನು ಹೀಗೆ ತಪಸ್ಸು ಮಾಡುತ್ತಾ ಬಹಳ ಸಮಯ ಕಳೆದು ಹೋಯಿತು. ಅನಂತರ ಪಿಪ್ಪಲಾದನು ಅನರಣ್ಯರಾಜನ ಕನ್ಯೆ ಪದ್ಮಾಳೊಂದಿಗೆ ವಿವಾಹಿತನಾಗಿ ತರುಣನಾದ ಅವನು ಆಕೆಯೊಡನೆ ವಿಹರಿಸಿದನು.
ಆ ಮುನಿಗೆ 10 ಪುತ್ರರು ಉತ್ಪನ್ನರಾದರು. ಅವರೆಲ್ಲರೂ ತಂದೆಯಂತೆಯೇ ಮಹಾತ್ಮ ಹಾಗೂ ಉಗ್ರ ತಪಸ್ವಿಗಳಾಗಿದ್ದರು. ಅವರು ತಮ್ಮ ತಾಯಿ ಪದ್ಮಾಳ ಸುಖವನ್ನು ವೃದ್ಧಿಗೊಳಿಸುವವರಾಗಿದ್ದರು. ಮುನಿವರ ಪಿಪ್ಪಲಾದನು ಮಹಾ ಐಶ್ವರ್ಯಶಾಲಿ ಹಾಗೂ ನಾನಾ ಪ್ರಕಾರದ ಲೀಲೆಗಳನ್ನು ಮಾಡಿದನು. ಆ ಕೃಪಾಳುವು ಜಗತ್ತಿನಲ್ಲಿ ನಿವಾರಿಸಲು ಎಲ್ಲರ ಶಕ್ತಿಗೆ ಮೀರಿದ ಶನೈಶ್ಚರನ ಪೀಡೆಯನ್ನು ನೋಡಿ ಜನರಿಗೆ ಪ್ರಸನ್ನತೆಯಿಂದ ಹುಟ್ಟಿದಂದಿನಿಂದ 16 ವರ್ಷದವರೆಗೆ ಹಾಗೂ ಶಿವಭಕ್ತರಿಗೆ ಶನಿಯ ಪೀಡೆಯೂ ಆಗಲಾರದು ಎಂಬ ವರವನ್ನು ಕೊಟ್ಟನು. ಈ ನನ್ನ ವಚನವು ಸರ್ವಥಾ ಸತ್ಯವಾಗಿದೆ. ಎಲ್ಲಾದರೂ ಶನಿಯು ತನ್ನ ವಚನವನ್ನು ಅನಾದರಿಸಿ ಮನುಷ್ಯರಿಗೆ ಪೀಡೆಯನ್ನು ಕೊಟ್ಟರೆ ಅವರು ನಿಸ್ಸಂದೇಹವಾಗಿ ಭಸ್ಮವಾಗುವನು. ಅಯ್ಯ, ಆದ್ದರಿಂದ ಆ ಭಯದಿಂದ ಭಯಗೊಂಡ ಗ್ರಹಶ್ರೇಷ್ಠ ಶನೈಶ್ಚರನು ವಿಕೃತನಾಗಿದ್ದರೂ ಅಂತಹ ಮನುಷ್ಯರನ್ನು ಎಂದೂ ಪೀಡಿಸುವುದಿಲ್ಲ. ಮುನಿವರ್ಯ, ಹೀಗೆ ಲೀಲೆಯಿಂದ ಮನುಷ್ಯ ರೂಪವನ್ನು ಧರಿಸಿದ ಪಿಪ್ಪಲಾದನ ಉತ್ತಮ ಚರಿತ್ರವನ್ನು ನಾನು ನಿನಗೆ ತಿಳಿಸಿದೆ. ಇದು ಸಂಪೂರ್ಣ ಕಾಮನೆಗಳನ್ನು ಪೂರ್ಣಗೊಳಿಸುವುದಾಗಿದೆ. ಗಾಧಿ, ಕೌಶಿಕ ಮತ್ತು ಮಹಾಮುನಿ ಪಿಪ್ಪಲಾದ ಈ ಮೂವರನ್ನು ಸ್ಮರಿಸಿದಾಗ ಶನೈಶ್ಚರನಿಂದ ಉಂಟಾದ ಪೀಡೆಯು ನಾಶವಾಗುತ್ತದೆ. ಆ ಪರಮಜ್ಞಾನಿ ಸತ್ಪುರುಷಪ್ರಿಯ ಮಹಾಶಿವಭಕ್ತರಾದ ಮುನಿವರ ದಧೀಚಿಯು ಧನ್ಯರು. ಅವರಲ್ಲಿ ಸ್ವಯಂ ಆತ್ಮಜ್ಞಾನಿ ಮಹೇಶ್ವರ ಪಿಪ್ಪಲಾದನು ಪುತ್ರನಾಗಿ ಪ್ರಕಟನಾಗಿದ್ದನು. ಅಯ್ಯ, ಈ ಆಖ್ಯಾನವು ನಿರ್ದೋಷವು, ಸ್ವರ್ಗಪ್ರದವು, ಕೆಟ್ಟ ಗ್ರಹಜನಿತ ದೋಷಗಳ ನಿಗ್ರಹವು, ಸಂಪೂರ್ಣ ಮನೋರಥಗಳ ಪೂರಕವು, ಶಿವಭಕ್ತಿಯನ್ನು ವಿಶೇಷವಾಗಿ ಹೆಚ್ಚಿಸುವುದು ಆಗಿದೆ.